ಕೆಲ ಕೋಳಿಗಳಿಗೆ ತಾವು ಕೂಗಿದ್ರೆ ಅಷ್ಟೇ ಬೆಳಗಾಗತ್ತೆ ಎಂಬ ಭ್ರಮೆಗಳಿರುತ್ತೆ. ಆದರೆ ಸೂರ್ಯ ಹುಟ್ಟೋನು ಹುಟ್ಟುತ್ತಾನೆ, ಬಿಜೆಪಿ ಗೆಲ್ಲೋದು ಗೆಲ್ಲತ್ತೆ ಎಂಬುದನ್ನು ನಮ್ಮ ಕ್ಷೇತ್ರದ ಜನ ತೋರಿಸಿಕೊಟ್ಟಿದ್ದಾರೆ ಎನ್ನುವ ಮೂಲಕ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸ್ವಪಕ್ಷದಲ್ಲಿರುವ ವಿರೋಧಿಗಳಿಗೆ ಮಾತಿನ ಚಾಟಿ ಬೀಸಿದರು.
ಕುಮಟಾದ ಡಾಕ್ಟರ್ ಎವಿ ಬಾಳಿಗ ಕಾಲೇಜ್ನ ಮತ ಎಣಿಕೆ ಕೇಂದ್ರಕ್ಕೆ ಆಗಮಿಸಿದ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಚುನಾವಣೆಯಲ್ಲಿ 3,37,000 ಮತಗಳ ಅಂತರದಲ್ಲಿ ಗೆಲುವು ದಾಖಲಿಸಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕಾಗೇರಿಯವರು, ಈ ಕ್ಷೇತ್ರದಲ್ಲಿ ಪ್ರಾರಂಭದಿಂದಲೂ ಬಿಜೆಪಿ ಗೆಲ್ಲುವ ವಿಶ್ವಾಸದಿಂದ ಕೆಲಸ ಮಾಡಿದ್ದೇವೆ. ಇದರ ಪರಿಣಾಮ ರಾಜ್ಯದಲ್ಲೇ ದಾಖಲೆ ಅಂತರದಲ್ಲಿ ಗೆಲುವು ಸಾಧಿಸಿದ್ದೇವೆ. ಗೆಲುವಿಗೆ ಕಾರಣೀಕರ್ತರಾದ ಮತದಾರರಿಗೆ ಮೊಟ್ಟಮೊದಲು ಅಭಿನಂದಿಸುತ್ತೇನೆ. 5 ವರ್ಷಕ್ಕೊಮ್ಮೆ ಬರುವ ಚುನಾವಣೆಯಲ್ಲಿ ಮತದಾರರು ಬಹುದೊಡ್ಡ ಜವಾಬ್ದಾರಿ ನಿಭಾಯಿಸಿದ್ದಾರೆ. ಉತ್ತರ ಕನ್ನಡ ಕ್ಷೇತ್ರ ಬಿಜೆಪಿ ನಿರಂತರವಾಗಿ ಗೆಲ್ಲುತ್ತಿದ್ದ ಕ್ಷೇತ್ರವಾಗಿದ್ದು, ಈ ಬಾರಿಯೂ ಗೆಲ್ಲುವ ಮೂಲಕ ವ್ಯಕ್ತಿ ಆಧಾರಿತ ಪಕ್ಷ ನಮ್ಮದಲ್ಲ ಎಂದು ಮತದಾರರು ತೋರಿಸಿಕೊಟ್ಟಿದ್ದಾರೆ. ವ್ಯಕ್ತಿಗಿಂತ ಪಕ್ಷ ಮುಖ್ಯ ಎಂದು ನಂಬಿರುವ ಪಕ್ಷ ಬಿಜೆಪಿ. ಕೆಲವರು ಕೆಲವು ಭ್ರಮೆಗಳನ್ನು ಸೃಷ್ಟಿಸಿದ್ರು, ಅಂತವರ ಮುಖವಾಡ ಬಯಲಾಗಿದೆ. ಕೆಲವು ಕೋಳಿಗಳಿಗೆ ತಾವು ಕೂಗಿದ್ರೇನೆ ಬೆಳಗಾಗುತ್ತೆ ಎನ್ನುವ ಭ್ರಮೆ ಇರುತ್ತೆ. ಆದರೆ ಸೂರ್ಯ ಹುಟ್ಟುವುದು ಹುಟ್ಟುತ್ತಾನೆ, ಬಿಜೆಪಿ ಗೆಲ್ಲುವುದು ಗೆಲ್ಲುತ್ತೆ ಎನ್ನುವ ಮೂಲಕ ಕಾಗೇರಿಯವರು ಪರೋಕ್ಷವಾಗಿ ಮಾಜಿ ಸಂಸದ ಅನಂತಕುಮಾರ್ ಹೆಗಡೆಯವರಿಗೆ ಮಾತಿನ ಚಾಟಿ ಬೀಸಿದರು. ಇನ್ನು ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ಗೆ ಟಾಂಗ್ ನೀಡಿದ ಕಾಗೇರಿಯವರು, ಯಲ್ಲಾಪುರದಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಮತ ನೀಡಬೇಕೆಂದು ಕಾರ್ಯಕರ್ತರು ನಿರ್ಧರಿಸುವ ಮೂಲಕ ಹೆಚ್ಚಿಗೆ ಮತ ಕೊಡಿಸಿದ್ದಾರೆ. ಈ ಮೂಲಕ ಅವರಿಗೆ ತಕ್ಕ ಪಾಠವನ್ನ ಕಾರ್ಯಕರ್ತರೇ ಕಲಿಸಿದ್ದಾರೆ ಎಂಬುವ ಮೂಲಕ ಯಲ್ಲಾಪುರ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಹೆಸರನ್ನ ಹೇಳದೆ ಕಾಗೇರಿ ಲೇವಡಿ ಮಾಡಿದರು. ಇನ್ನು ಈ ಗೆಲುವು ನಮ್ಮ ಜವಾಬ್ದಾರಿಯನ್ನ ಹೆಚ್ಚಿಸಿದೆ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕೇಂದ್ರೀಕರಿಸಿ ಕೆಲಸ ಮಾಡಲು ಬದ್ಧನಿದ್ದೇನೆ ಎಂದರು.
ಕ್ಷೇತ್ರವನ್ನ ನಿರಂತರವಾಗಿ ನಾವು ಗೆಲ್ತಾ ಇದ್ದಂಥ ಕ್ಷೇತ್ರ ಇದು. ಭಾರತೀಯ ಜನತಾ ಪಾರ್ಟಿ ಈಗ ಮತ್ತೊಮ್ಮೆ ಈಗ ಗೆದ್ದಿದ್ದೇವೆ, ಗೆಲ್ತಾ ಇದ್ದೇವೆ, ಗೆದ್ದಿದ್ದೇವೆ. ನಮ್ಮ ಈ ಗೆಲುವಿಗೆ ನಮ್ಮ ಸಂಘಟನೆ, ಕಾರ್ಯಕರ್ತರು, ಜನರ ವಿಶ್ವಾಸವೇ ಕಾರಣ. ವ್ಯಕ್ತಿ ಆಧಾರಿತವಾದ ಪಕ್ಷ ನಮ್ಮದು ಅಲ್ಲ ಅನ್ನೋದನ್ನ ಮತ್ತೊಮ್ಮೆ ನಮ್ಮ ಕ್ಷೇತ್ರದಲ್ಲಿ ನಾವು ತೋರಿಸಿಕೊಟ್ಟಿದ್ದಾರೆ, ಈ ಕ್ಷೇತ್ರದ ಜನ ತೋರಿಸಿದ್ದಾರೆ. ಮತ್ತು ನಮ್ಮ ಪಕ್ಷದಲ್ಲಿಯೂ ಸಹ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅಂತ ನಾವು ನಂಬಿರುವಂಥ ಪಕ್ಷದವರು. ಹಾಗಾಗಿ ನಮ್ಮ ಪಕ್ಷದ ಒಂದು ಶಕ್ತಿ, ತತ್ವ ಸಿದ್ಧಾಂತದ ಆಧಾರದಲ್ಲೇ ನಮಗೆ ಗೆಲುವಾಗಿದೆ. ವ್ಯಕ್ತಿ ಆಧಾರಿತವಾದಂಥ ಪಕ್ಷ ನಮ್ಮ ಕ್ಷೇತ್ರದ ಪಕ್ಷ ಅಲ್ಲ ಅನ್ನೋದನ್ನು ಮತ್ತೊಮ್ಮೆ ನಾವು ಈ ಕ್ಷೇತ್ರದಲ್ಲಿ ಜನ ತೋರಿಸಿಕೊಟ್ಟಿದ್ದಾರೆ. ನಾನು ಈ ಮಾತುಗಳನ್ನು ನಿಮ್ಮ ಎದುರುಗಡೆಯಲ್ಲಿ ಹೇಳೋದಕ್ಕೆ ಬಯಸ್ತಾ ಇನ್ನೊಂದು ಮಾತನ್ನು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ಕೆಲವರು ಕೆಲವು ಭ್ರಮೆಗಳನ್ನೆಲ್ಲ ಸೃಷ್ಟಿಸ್ತಾ ಇರ್ತಾರೆ.
ಆದರೆ ಆ ಭ್ರಮೆಗಳನ್ನೆಲ್ಲ ಸೃಷ್ಟಿಸೋರ ಒಂದು ಮುಖವಾಡ ಎಲ್ಲ ಬಯಲಾಗಿದೆ. ಕೆಲವು ಕೋಳಿಗಳಿಗೆ ನಾವು ಕೂಗಿದ್ರಷ್ಟೇ ಬೆಳಗಾಗತ್ತೆ ಅನ್ನುವಂಥ ಭ್ರಮೆಗಳು ಇರುತ್ತೆ. ಆದರೆ ಸೂರ್ಯ ಹುಟ್ಟೋದು ಹುಟ್ಟುತ್ತಾನೆ, ಬಿಜೆಪಿ ಗೆಲ್ಲೋದು ಗೆಲ್ಲತ್ತೆ ಅನ್ನೋದನ್ನು ನಮ್ಮ ಕ್ಷೇತ್ರದ ಜನ ತೋರಿಸಿಕೊಟ್ಟಿದ್ದಾರೆ. ನಾನು ನಮ್ಮ ಕ್ಷೇತ್ರದ ಜನತೆಗೆ, ಕಾರ್ಯಕರ್ತರಿಗೆ, ಸಹಕರಿಸಿರುವಂಥವ್ರಿಗೆಲ್ಲರಿಗೂ ಮತ್ತೊಮ್ಮೆ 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 ಧನ್ಯವಾದವನ್ನು ಸಲ್ಲಿಸ್ತೇನೆ. ನಾನು ವ್ಯಕ್ತಿ ಆಧಾರಿತವಾದಂಥ ಪಕ್ಷ ನಮ್ಮದಲ್ಲ, ತತ್ವ ಸಿದ್ಧಾಂತದ ಆಧಾರಿತವಾದಂಥದ್ದು ಪಕ್ಷ ನಮ್ಮದು. ಹಾಗಾಗಿ ಇಲ್ಲಿ ಯಾರ ವೈಯಕ್ತಿಕವಾಗಿ ಯಾರ ಹೆಸರನ್ನು ನಾನು ತೆಗೆದುಕೊಳ್ಳೋದಕ್ಕೆ ಬಯಸೋದಿಲ್ಲ. ಆದರೆ ಬಿಜೆಪಿ ಸಂಘಟನೆ ಹೇಗಿದೆ, ಬಿಜೆಪಿಯನ್ನು ಜನ ಯಾವ ವಿಶ್ವಾಸದಲ್ಲಿ ನೋಡಿದ್ದಾರೆ ಅನ್ನುವಂಥದ್ದು ನಮಗೆ ಈ ಕ್ಷೇತ್ರದಲ್ಲಿ ಸ್ಪಷ್ಟ ಆಗಿದೆ, ಆಗ್ತಾ ಇದೆ ಇನ್ನು. ಹಾಗಾಗಿ ಇಲ್ಲಿ ವ್ಯಕ್ತಿಗಳ ಕುರಿತಂತೆ ನಾನು ಏನೂ ಹೇಳೋದಕ್ಕೆ ಬಯಸೋದಿಲ್ಲ. ಆದರೆ ನಮ್ಮ ಗೆಲುವಿಗೆ ಏನು ಕಾರಣ ಅನ್ನೋದನ್ನು ನಾನು ಈಗಾಗಲೇ ನಿಮ್ಮ ಎದುರುಗಡೆ ಹೇಳಿದೆ.
Canara Plus News, Kumta.